ಕುಮಟಾ ಪುರಸಭೆ ವ್ಯಾಪ್ತಿಯ ದಿನನಿತ್ಯದ ಕೆಲಸ ಕಾರ್ಯಗಳಿಗಾಗಿ ಪುರಸಭೆಗೆ ಮಂಜೂರಾದ ಹೊಸ ಟಿಪ್ಪರ್ ವಾಹನಕ್ಕೆ ಗುರುವಾರ ಚಾಲನೆ ನೀಡಲಾಯಿತು.
ಕುಮಟಾ ಪುರಸಭೆ ವ್ಯಾಪ್ತಿಯಲ್ಲಿ ಪ್ರತಿನಿತ್ಯ ಕಸ ವಿಲೇವಾರಿ ಸೇರಿದಂತೆ ಇನ್ನಿತರೆ ಕಾರ್ಯಗಳಿಗೆ ವಾಹನಗಳ ಅಗತ್ಯ ತೀರಾ ಇದೆ. ಈ ಸಂಬಂಧ ಕುಮಟಾ ಪುರಸಭೆಗೆ ಮಂಜೂರಾದ ಹೊಸ ಟಿಪ್ಪರ್ ವಾಹನಕ್ಕೆ ಶಾಸಕ ದಿನಕರ್ ಶೆಟ್ಟಿ ಅವರು ಚಾಲನೆ ನೀಡುವ ಮೂಲಕ ಲೋಕಾರ್ಪಣೆಗೊಳಿಸಿದರು. ಬಳಿಕ ಈ ಬಗ್ಗೆ ಮಾತನಾಡಿದ ಪುರಸಭೆ ಮುಖ್ಯಾಧಿಕಾರಿ ವಿದ್ಯಾಧರ ಕಲಾದಗಿಯವರು, ಪುರಸಭೆ ದಿನನಿತ್ಯದ ಕಾರ್ಯಗಳಿಗೆ ವಾಹನದ ಕೊರತೆ ಇತ್ತು. ಈ ಸಂಬಂಧ ಹೊಸ ಟಿಪ್ಪರ್ ವಾಹನ ಮಂಜೂರಿ ಮಾಡುವಂತೆ ಪೌರಾಡಳಿತ ಇಲಾಖೆಗೆ ಪ್ರಸ್ತಾವನೆ ಸಲ್ಲಿಸಲಾಗಿತ್ತು. ಈಗ ವಾಹನ ಮಂಜೂರಾಗಿ ಕುಮಟಾಕ್ಕೆ ಬಂದು ತಲುಪಿದೆ. ಶಾಸಕರು ಟಿಪ್ಪರ್ ವಾಹನವನ್ನು ಉದ್ಘಾಟಿಸುವ ಮೂಲಕ ಸಾರ್ವಜನಿಕ ಸೇವೆಗೆ ವಾಹನವನ್ನು ಅರ್ಪಿಸಿದ್ದಾರೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಕುಮಟಾ ಪುರಸಭೆ ಅಧ್ಯಕ್ಷೆ ಸುಮತಿ ಭಟ್, ಉಪಾಧ್ಯಕ್ಷ ಮಹೇಶ್ ನಾಯ್ಕ್, ಸ್ಥಾಯಿ ಸಮಿತಿ ಅಧ್ಯಕ್ಷ ಸೂರ್ಯಕಾಂತ ಗೌಡ, ಸದಸ್ಯರಾದ ಸುಶೀಲಾ ನಾಯ್ಕ್, ಅನುರಾಧ ಬಾಳೇರಿ, ಮೋಹಿನಿ ಗೌಡ, ಶೈಲಾ ಗೌಡ, ಮುಖ್ಯಾಧಿಕಾರಿ ವಿದ್ಯಾಧರ ಕಲಾದಗಿ, ಇಂಜಿನಿಯರ್ ಉಮೇಶ್ ಮಡಿವಾಳ್, ಎಂಜಿ ನಾಯ್ಕ್ ಹಾಗೂ ಅಧಿಕಾರಿಗಳು ಉಪಸ್ಥಿತರಿದ್ದರು. Canara plus news, Kumta.